ಥಿಯೇಟ್ರಲ್ಲಿ ನೋಡೋದೊಂದು ಅನುಭವ ಇದು. ಎರಡು ಮೂರು ಪಾರ್ಟ್ ಪಟ್ಟು ಜಾಸ್ತಿ ಅಂತ ಅನ್ಸುತ್ತೆ. ನನ್ನ ಲೆಕ್ಕದಲ್ಲಿ ಒರಿಜಿನಲ್ ರಿಲೀಸಿಗಿಂತ ಈ ರಿಲೀಸು ಇನ್ನ ಒಂದು ಎರಡು ಮೂರು ಪಾರ್ಟ್ ಪಟ್ಟು ಜಾಸ್ತಿ ಅಂತ ಅನ್ಸುತ್ತೆ. I think really ಒಂದು ಥಿಯೇಟ್ರಲ್ಲಿ ನೋಡೋದೊಂದು ಅನುಭವ ಇದು. ಅಲ್ಲ, ಯಾಕಂದ್ರೆ ಒಂದು ಚಿತ್ರ ಮಾಡುವಾಗ ನಾವೆಷ್ಟು ಒಂದು ಎರಡು ತಿಂಗಳು ಕೆಲಸ ಮಾಡಿ ಅಲ್ಲಿಗೆ ಮುಗಿದು ನೆಕ್ಸ್ಟ್ ಪ್ರಾಜೆಕ್ಟಿಗೆ ಹೋಗ್ತೀವಿ. ಬಟ್ ಇಷ್ಟು ವರ್ಷ ಆದರೂ ಜನ ಅದನ್ನೇ ಅದೇ ಹೇಳ್ದೆ ಅಲ್ಲ, ಫುಲ್ಲು ಲೈನ್ ಬೈ ಲೈನು ಹಾಡಿ ಅದನ್ನು ಎಂಜಾಯ್ ಮಾಡುವಾಗ ಒಂದು ಆ, ಕೃತಜ್ಞತಾ ಭಾವ ಬರುತ್ತೆ ಒಂಥರ. ಅ- ಅನ್ಕೊಳಕ್ಕೆ ಇದು ನಾವು ನಾವೇನೋ ಒಂದು ಒಂದು ಪ್ರಾಜೆಕ್ಟಿಗೆ ಒಂದು ಟೂ ತ್ರೀ ಮಂತ್ಸ್ ಇಟ್ಕೋತೀವಿ, ಅಲ್ಲಿಗೆ ಮುಗಿದು ನೆಕ್ಸ್ಟ್ ಪ್ರಾಜೆಕ್ಟಿಗೆ ಹೋಗ್ತಾ ಇರ್ತೀವಿ. ಅದನ್ನು ಇಷ್ಟು ಎಂಜಾಯ್ ಮಾಡೋದು ನೋಡಿ ನಿಜಾಗಿ ಆ್ಯಕ್ಚುಲಿ ನಾನು ಆ್ಯಕ್ಚುಲಿ ನನಗೆ ಅವಕಾಶ ಕೊಟ್ಟ ಪೂರ್ಣಿಮಾ ಎಂಟರ್ಪ್ರೈಸಸ್ thank thanks ಹೇಳಬೇಕು. ಯಾಕಂದರೆ ಇಷ್ಟು ಹೀಗೆ ಆಗುತ್ತೆ ನಾನು ನಾನು ನಿಜವಾಗಿ ಅಂದ್ಕೊಂಡೇ ಇಲ್ಲ. ಈ ವರ್ಷನೂ ತುಂಬ ಈ ಥರ ರೀ ರಿಲೀಸ್ ಬರ್ತಾ ಇತ್ತು. ಹೊಸ ಪಿಕ್ಚರ್ಗಿಂತ ಜಾಸ್ತಿ ಕ್ರೇಜಲ್ಲಿ ಜನ ನೋಡ್ತಾ ಇದ್ದಾರೆ. ಅದು ಒಂಥರ ನಿಜವಾಗಿ ಹೇಳ್ತಿ, ಆ ಕೆಲಸ ಮಾಡಿದ್ದಕ್ಕೆ ಒಂದು ಸಾರ್ಥಕ ಅನ್ಸುತ್ತೆ.